ಗುರು ರಾಘವೇಂದ್ರ ಸಹಕಾರ ಬ್ಯಾಂಕ್ ಹಗರಣದ ತನಿಖೆ, ಚುನಾವಣೆ ತಕ್ಷಣವೇ ಎಸ್ಐಟಿ ತನಿಖೆ ಬಗ್ಗೆ ನಿರ್ಧಾರ ಅಂತ ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಹೇಳಿಕೆ ಕೊಟ್ಟಿದ್ದಾರೆ. ಗುರು ರಾಘವೇಂದ್ರ ಸಹಕಾರ ಬ್ಯಾಂಕ್ ಹಗರಣದ ತನಿಖೆ ಚುನಾವಣೆ ಮುಗಿದ ತಕ್ಷಣವೇ ಎಸ್ಐಟಿ ತನಿಖೆ ಬಗ್ಗೆ ನಿರ್ಧಾರವಾಗುತ್ತೆ ಅಂತ ಡಿಸಿಎಂ DK Shivakumar ಹೇಳಿಕೆ ಕೊಟ್ಟಿದ್ದಾರೆ. ಎಲ್ಲರಿಗೂ ನ್ಯಾಯ ಕೊಡಿಸ್ತೀವಿ ಅಂತ ಡಿಸಿಎಂ ಅಭಯ ನೀಡಿದ್ದಾರೆ. ನಿನ್ನೆ ಠೇವಣಿದಾರರು ಪ್ರಿಯಾಂಕಾ ಗಾಂಧಿ ಭೇಟಿಯಾಗಿದ್ರು. ಎಸ್ಐಟಿ ತನಿಖೆ ನಡೆಸೋದಕ್ಕೆ ಪ್ರಿಯಾಂಕಾ ಸೂಚಿಸಿದ್ರು. ಚುನಾವಣೆಯ ನಂತರ ತನಿಖೆ ಬಗ್ಗೆ ನಿರ್ಧಾರ ಮಾಡ್ತೀವಿ ಅಂತ DK Shivakumar ಹೇಳಿಕೆ ಕೊಟ್ಟಿದ್ದಾರೆ.
ಫ್ರಾಡ್ಗಳು ಕೂಡ ಬಿಜೆಪಿ ನಾಯಕರುಗಳೇ ಮಾಡಿರೋದ್ರಿಂದ ಆ ಸಿ ಬಿ ಐನವರು ಯಾವ ಕೇಸು ಇನ್ನ ರಿಜಿಸ್ಟರ್ ಮಾಡಿಲ್ಲ, ಎನ್ಕ್ವೈರಿ ಆಫೀಸರ್ಸ್ನ ಇನ್ನ ಯಾವುದು ತೆಗೆದುಕೊಂಡಿಲ್ಲ. ಇವತ್ತು ಸುಮ್ಮನೆ ನಮ್ಮ ಬೇರೆ ಬೇರೆ ಕೇಸ್ಗಳೆಲ್ಲ ರಾಜಕೀಯವಾಗಿ ಆಫೀಸರ್ಸ್ನ ಬಳಸ್ಕೊಂಡು ನಮ್ಮಂಥವ್ರಿಗೆ ಕೊಡಬಾರ್ದು ತೊಂದರೆ ಕೊಡ್ತಾ ಇದ್ದಾರೆ. ಅದಿರಲಿ, ನಾವು ಅದನ್ನೆಲ್ಲ ಫೇಸ್ ಮಾಡ್ತೀವಿ. ಆದರೆ ಇವತ್ತು ಲಕ್ಷಾಂತರ ಮಂದಿ ಡೆಪಾಸಿಟರು ಇವತ್ತು ಬೀದಿ ಪಾಲು ಆಗಿದ್ದಾರೆ. ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಆ ದೃಷ್ಟಿಯಿಂದ ಇವತ್ತು ಪ್ರಿಯಾಂಕಾ ಗಾಂಧಿಯವ್ರನ್ನ ಇವತ್ತು ಬೆಳಗ್ಗೆ ಹೋಟೆಲ್ ಬಂದು ಅವರು ಭೇಟಿ ಮಾಡಿದ್ರು ಒಂದು ಡೆಲಿಗೇಷನ್. ನಮ್ಮ ಸೌಮ್ಯ ರೆಡ್ಡಿಯವರು ಅವ್ರನ್ನು ಕೂಡ ಅವರು ಕರ್ಕೊಂಡು ಬಂದಿದ್ರು. ಅವರು ಭೇಟಿ ಮಾಡೋದು ಗೊತ್ತಿರಲಿಲ್ಲ, ಆದರೆ ರಿಕ್ವೆಸ್ಟ್ ಮಾಡಿದ್ರು. ಸೊ ಟೈಮ್ ಫಿಕ್ಸ್ ಮಾಡಿದ್ರು. ನಮ್ಮ ಗುಹಾ ಅವರು ಕೂಡ ಅವ್ರ ಜೊತೆ ಇದ್ದರು. ಅವರ ನೋವನ್ನು ಎಕ್ಸ್ಪ್ರೆಸ್ ಮಾಡಿ ಅವರೊಂದು ರೆಪ್ರೆಸೆಂಟೇಷನ್ ಕೂಡ ಅವರು ಎಲ್ಲರ ಪರವಾಗಿ ಅವರು ಕೊಟ್ಟಿದ್ದಾರೆ. ಈ ಮಧ್ಯದಲ್ಲಿ ಮುನ್ನೂರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಪ್ರತ್ಯೇಕವಾದಂಥ ಅವ್ರು ಮಾಡಲಿಲ್ಲ ಅಂತಂದ್ರೆ ನೀವೇ ಅದಕ್ಕೆ ಅವ್ರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು, ಒಂದು ಎಸ್ ಐ ಟಿ ರಚನೆ ಮಾಡಬೇಕು, ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳಿಗೆ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ನನಗೂ ಕೂಡ ಕರೆದು ಹೇಳಿದ್ದಾರೆ. ಇದನ್ನ ಚುನಾವಣಾ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.